ಸೋಷಿಯಲ್ ಮೀಡಿಯಾದಲ್ಲಿ ಅಪಪ್ರಚಾರಗಳು ಬಹಳ ಜೋರಾಗತ್ತೆ. ಉದ್ಯಮಗಳನ್ನು ಅಥವಾ ಸ್ಟಾರ್ಟಪ್ಗಳನ್ನು ಹೆಂಗೆ ಡ್ಯಾಮೇಜ್ ಮಾಡಬಹುದು ಅದು? ಕೆಲವೊಂದು ಉದಾಹರಣೆ ನಾನು ನೋಡಿದ್ದೀನಿ. ಅದರಿಂದ ಅವರು ಸಫರು ಮಾಡಬೇಕಾಯ್ತು. ಆಮೇಲೆ ಅವರು ಎದ್ರು ಹೌದು, ಬಟ್ ಅದು ಸಫರ್ ಆಯಿತು, ಒಂದಷ್ಟು ಲಾಸ್ಗಳಾದವು.
ಹೌದು, ನೀವು ಹೇಳಿದಾಗೆ like any powerful weapon, social media can be used for or against a good cause.
ಹ್ಞೂ
Okay, so ಅದು ನೋಡ್ತಾನೆ ಇರ್ತೀವಿ. ನೀವು ಹೇಳ್ದಂಗೆ ಪ್ರಚಾರಕ್ಕೂ ಬಳಸ್ಕೊಳ್ಬಹುದು. ನಾನು ಹೇಳಿದ್ನಲ್ಲ, ರೆಪ್ಯುಟೇಷನ್ ಕ್ಯಾಪಿಟಲ್ಗೆ ಮೂಲದ್ರವ್ಯ ಈ ಸಾಮಾಜಿಕ ಮಾಧ್ಯಮ ಅಂತ.
ಹ್ಞೂ ಹ್ಞೂ ಹ್ಞೂ
ರೆಪ್ಯುಟೇಷನ್ ಡ್ಯಾಮೇಜ್ಗೂ ಮೂಲ ಇರೋದು ಬಹುಶಃ ಸಾಮಾಜಿಕ ಮಾಧ್ಯಮಗಳಲ್ಲೇ. ಅದು ಕಿಡಿಗೇಡಿತನದಿಂದ ಇರಬಹುದು ಅಥವಾ ಸಕಾರಣವಾಗಿಯೇ ಇರ್ಬೋದು. ಕೆಲವು ಸಂದರ್ಭಗಳಲ್ಲಿ ಇವ್ರು ಮಾಡಿದ ಯಾವುದೋ ನಿರ್ಧಾರ ಸರಿ ಹೋಗದೆ ಮತ್ತೊಂದೇನೋ ಆಗದೆ ಆಗಿರುವಂಥದ್ದು ಇರಬಹುದು.
ಹ್ಞೂ
ದೊಡ್ಡ ಉದ್ಯಮಗಳು ಯಾವ ರೀತಿಯಲ್ಲಿ ಕಾರ್ಪೊರೇಟ್ ಗವರ್ನೆನ್ಸ್ ಅಂತ ನಾವೇನು ಕರಿತೀವಿ, ಅದಕ್ಕೆ ಎಷ್ಟರ ಮಟ್ಟಿಗಿನ ಪ್ರಾಮುಖ್ಯತೆಯನ್ನು ಕೊಡ್ತಾರೋ ಅದೇ ಮಟ್ಟಿಗಿನ ಪ್ರಾಮುಖ್ಯತೆಯನ್ನು ಒಂದು ಸಣ್ಣ ಉದ್ಯಮ ಕಟ್ಟುವಾಗಲೂ ಕೂಡ ಒಬ್ಬ ನವೋದ್ಯಮಕರ್ತ ಅಥವಾ ಆಂಟರ್ಪ್ರಿನರ್ ಕೊಡಬೇಕಾಗತ್ತೆ.
ಹ್ಞೂ
ಯಾಕೆ ಅಂತ ಅಂದರೆ, today you are subject to scrutiny all the time.
ಹ್ಞೂ ಹ್ಞೂ
The world is evaluating you. ಪಾರದರ್ಶಕವಾದ ಪ್ರಪಂಚ. You are subject to scrutiny all the time. And ಆ ಕಾರಣಕ್ಕಾಗಿ I feel, ಹೇಳ್ತಾರಲ್ಲ, Caesar's wife should be above suspicion ಅಂತ ಆಗಿನ ಕಾಲದಲ್ಲೇ ಹೇಳಿದ್ರಲ್ಲ, ಆ ಮಟ್ಟಿಗಿನ ಇದರಲ್ಲಿ ನಾವು ಆಪ್ರೇಟ್ ಮಾಡಬೇಕಾದಂಥದ್ದು ಭಾಳ ಮುಖ್ಯ ಆಗುತ್ತೆ.
ಹಾಂ
ಸಾಮಾಜಿಕ ಮಾಧ್ಯಮ ನಮ್ಮ ಪರವಾಗಿಯೂ ವಿರುದ್ಧವಾಗಿಯೂ ಭಾಳ ದೊಡ್ಡ ಮಟ್ಟದಲ್ಲಿ ಕೆಲಸ ಮಾಡಬೇಕು ಅನ್ನುವಂಥ ಪ್ರಜ್ಞೆ ಇಟ್ಕೊಂಡೇ ಆಪ್ರೇಟ್ ಮಾಡಬೇಕಾಗತ್ತೆ.
ಹ್ಞೂ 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 ಸಕ್ಸಸ್ ರೇಟ್ ಆಫ್ ಸ್ಟಾರ್ಟಪ್ಸ್ ಎಷ್ಟಿದೆ ಈಗ ಇಂಡಿಯಾದಲ್ಲಿ? ಸಕ್ಸಸ್ ರೇಟ್ ನೀವು ಆಗಲೇ ಹೇಳಿದ್ರಿ ಅಂಕಿಅಂಶ, ಬಟ್ ಸ್ಟಿಲ್ ಅಂದಾಜು ಸಕ್ಸಸ್ ರೇಟ್
ಇದೆ ಎಲ್ಲರೂ ಯಾರ ಜೊತೆ ಮಾತಾಡಿದ್ರೂ ಒನ್ ಇನ್ ಟೆನ್ ಅನ್ನೋ ಥರ ಮಾತಾಡ್ತಾರೆ.
one in ten.
ಆದರೆ ಇದನ್ನು ನೀವು ಪ್ರಮಾಣವಾಗಿ ಇಟ್ಕೊಳ್ಬಾರ್ದು.
ಹ್ಞೂ
ಯಾಕೆ ಅಂತ ಅಂದರೆ ಯಾವ ಕ್ಷೇತ್ರದಲ್ಲಿ ನಾವು ಅದ್ರ ಬಗ್ಗೆ ಮಾತಾಡ್ತಿದ್ದೀವಿ ಅಂತ ಅನ್ನೋ ಥರ, ಯಾವುದೋ ಒಂದು ಕ್ಷೇತ್ರದಲ್ಲಿ ಅದು ಒನ್ ಇನ್ ಟೆನ್ ಇರ್ಬೋದು, ಇನ್ಯಾವುದ್ರಲ್ಲೂ ಒನ್ ಇನ್ ಫಿಫ್ಟಿ ಇರ್ಬೋದು, ಇನ್ಯಾವುದ್ರಲ್ಲೂ ಒನ್ ಇನ್ ಫೈವ್ ಕೂಡ ಇರ್ಬೋದು. ಈಗ ಎಡ್ಟೆಕ್ಕಲ್ಲಿ ಒಂಥರ ಇರುತ್ತೆ, ಇನ್ಯಾವುದೋ ಒಂದು ಹೆಲ್ತ್ ಟೆಕ್ಕಲ್ಲಿ ಇನ್ನೊಂದು ಥರ ಇರುತ್ತೆ, ಇನ್ನೊಂದು ಯಾವುದೋ ಫಿನ್ಟೆಕ್ಕಲ್ಲಿ ಒಂಥರ ಇರುತ್ತೆ. ಆ ಥರ ಬೇರೆ ಬೇರೆ ಇದರಲ್ಲಿ ಬೇರೆ ಬೇರೆ ಥರ. ಇವತ್ತಿನ flavour of the season is A I. A ಐನಲ್ಲಿ ನೀವು ದಿನಕ್ಕೊಂದು ಕ್ಷಣಕ್ಕೊಂದು ಸ್ಟಾರ್ಟಪ್ಪು ಬರ್ತಾ ಇರೋದು ನೋಡ್ತಾ ಇದ್ದೀರಾ.
ಹ್ಞೂ
ಅದು ಅವುಗಳಲ್ಲಿ ಎಷ್ಟು ಸಕ್ಸಸ್ಫುಲ್ ಆಗುತ್ತವೆ, ಎಷ್ಟು ಆಗಲ್ಲ ಅಂತ ಅನ್ನೋದನ್ನು ನಾವು ಇವತ್ತು ಮಹಾಜ್ಞಾನಿಗಳಂತೆ ಪ್ರಿಡಿಕ್ಟ್ ಮಾಡಿದ್ರೆ ನಾಳೆ ಮುಟ್ಟಾಳ್ರ ಥರ ಕಾಣಿಸ್ತೀವಿ. ಯಾಕೆ ಅಂತಂದರೆ all those predictions will be proven wrong. So ಹೀಗೆ ಅಂತ ಹೇಳೋಕ್ಕಾಗಲ್ಲ.
ಇಷ್ಟು ಅಂತಲೇ ಹೇಳೋದಕ್ಕಾಗೋದಿಲ್ಲ.
ಆದರೆ ಹೆಚ್ಚು ಹೆಚ್ಚು ಜನರು ಸ್ಟಾರ್ಟಪ್ಗಳ ಕಡೆಗೆ ಬರ್ತಾ ಇದ್ದಾರೆ, ಒಲವು ತೋರಿಸ್ತಾ ಇದ್ದಾರೆ.
ಹ್ಞೂ
ಮತ್ತು ಆ ಕಾರಣದಿಂದಾಗಿ ಒಟ್ಟು ಸಕ್ಸಸ್ಫುಲ್ ಆಗುವಂಥ ಸ್ಟಾರ್ಟಪ್ಗಳ ಸಂಖ್ಯೆ ಬಹುಮಟ್ಟಿಗೆ ಹೆಚ್ಚಲಿದೆ ಅಂತ ಅನ್ನೋ ಆಶಾವಾದವನ್ನಂತೂ ನಾವು ಇವತ್ತು ಖಂಡಿತ ಇಟ್ಕೊಳ್ಬಹುದಾಗಿದೆ, for the reasons that I stated earlier.
ಹ್ಞೂ ಹ್ಞೂ ಒಬ್ಬ ಆಂಟ್ರಪ್ರನರ್ ಆಗಿ, ಇನ್ವೆಸ್ಟರ್ ಆಗಿ ನಿಮ್ಮನ್ನು ಈ ಪ್ರಶ್ನೆ ನಾನು ಕೇಳಲೇಬೇಕು, ನಿಮ್ಮಿಂದ ಉತ್ತರ ಬರಲೇಬೇಕು. ನಾನು ಈಗಾಗಲೇ ಕೇಳಿದೆ, ನೀವು ಅದನ್ನು ಹೇಳಲಿಲ್ಲ. ಪಂಚಸೂತ್ರಗಳೇನು ಫಾರ್ ಅ ಸ್ಟಾರ್ಟಪ್? ಯಾರೇ ಸ್ಟಾರ್ಟಪ್ ಶುರು ಮಾಡಬೇಕಾದ್ರೂ ಪಂಚಸೂತ್ರಗಳೇನು?
ಓಕೆ, ಪಂಚಸೂತ್ರಗಳು ಗೊತ್ತಿಲ್ಲ, ಆದರೆ ಪಂಚ್ ಸೂತ್ರ
<laughs>
ಏನಪ್ಪ ಅಂತ ಅಂದರೆ, ನೀವು
ಹ್ಞೂ
ನವೋದ್ಯಮವನ್ನು ಕಟ್ಟೋದಕ್ಕೆ ಇವತ್ತು ಪೂರಕವಾದಂತಹ ಸಲಕರಣೆಗಳು ಲಭ್ಯ ಇದೆ. ಅದನ್ನು ಕಟ್ಟಬೇಕಾದಂಥ ಕಟ್ಟಬೇಕು ಅದನ್ನು ಕಟ್ಟೋದಕ್ಕೆ ಬೇಕಾದಂತಹ ಮನಸ್ಥಿತಿಯನ್ನು ನೀವು ಬೆಳೆಸ್ಕೊಳ್ಬೇಕಾಗಿದೆ ಅಂತ ಅನ್ನೋದು. ಆ ಮನಸ್ಥಿತಿ ಏನಪ್ಪ, ಆ ಪಂಚಸೂತ್ರ ಏನಪ್ಪ ಅಂತಂದರೆ, to develop the ability to learn continuously.
ಹ್ಞೂ
ನಾನು ಈಗಾಗಲೇ ಹೇಳಿದ್ನಲ್ಲ, ಇರೋದೊಂದೇ ಸೂತ್ರ ಎಲ್ಲರಿಗೂ, ನನಗೂ ನಿಮಗೂ ನಾಳೆ ನವೋದ್ಯಮಕರ್ತರಾಗೋರ್ಗು.
ಎಸ್
ನಿರಂತರ ಕಲಿಕೆ ಏನಿದೆ ಅದೊಂದೇ.
ಹ್ಞೂ
ಅದು ಸುಲಭದ್ದಲ್ಲ ಇವತ್ತು. ಯಾಕೆ ಅಂತ ಹೇಳ್ತೀನಿ ಕೇಳಿ, ಯಾಕೆ ಸುಲಭದ್ದಲ್ಲ ಅದು ಅಂತಂದರೆ, we are given to passive consumption ಇವತ್ತು.
ಹ್ಞೂ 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 <laughs>
ಪ್ಯಾಸಿವ್ ಕನ್ಸಂಪ್ಷನ್, ಓಕೆ.
ರಿಯಲ್
ಸೊ ಈ ಪ್ಯಾಸಿವ್ ಕನ್ಸಂಪ್ಷನ್ ಮೈಂಡ್ಸೆಟ್ ಇರೋರಿಗೆ ನಾವು ಏನೋ ಹೊಸದು ನನಗೆ ಬರ್ತಾ ಇದೆ ಅಂತ ಅನ್ನಿಸ್ತಿರುತ್ತೆ, ಆದರೆ ಹೊಸದೇನೂ ಕಲಿತಿರಲ್ಲ.
ಹ್ಞೂ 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 ಹ್ಞೂ
ಓಕೆ, ಹೊಸದು ಕಲಿಬೇಕು ಅಂತ ಅಂದರೆ I need to go in invested. Okay, ನಾನು ನನ್ನ ಮನಸ್ಸನ್ನು, ನನ್ನ ಬುದ್ಧಿಶಕ್ತಿಯನ್ನು ಹೂಡಬೇಕು ಅಲ್ಲಿ.
ಹ್ಞೂ ಹ್ಞೂ
I need to invest myself into it.
ಹ್ಞೂ
ಅದನ್ನು ಮಾಡೋದು ಇವತ್ತು ಭಾಳ ಕಷ್ಟ ಆಗಿದೆ.
ಹ್ಞೂ
ಓಕೆ, ಬ್ರೈನು ಒಂದು ಮಸಲ್ ಅಂತ ಹೇಳ್ತಾರಲ್ಲ, it's a muscle, you need to train it. Okay, ಬೇರೆ ಎಲ್ಲ ಮಸಲ್ಗಳ ಥರನೇ you need to train this muscle. ಆ ಜಡತ್ವ ಸಾಮಾಜಿಕ ಮಾಧ್ಯಮಗಳ ದೆಸೆಯಿಂದನೋ ಅಥವಾ ನಮ್ಮ ಕೈಯಲ್ಲಿರೋ ಉಪಕರಣಗಳ ದೆಸೆಯಿಂದನೋ ಇವತ್ತು ನಮ್ಮಲ್ಲಿ ಬಂದುಬಿಟ್ಟಿರೋದ್ರಿಂದ ಈ ನಿರಂತರ ಕಲಿಕೆ ಕಷ್ಟ ಆಗ್ತಾಯಿದೆ.
ಹ್ಞೂ
ಕಲಿಕೆಯ ಭ್ರಮೆ ಇದೆ, ಆದರೆ ನಿಜವಾದ ಕಲಿಕೆ ಆಗ್ತಾ ಇಲ್ಲ ಅನ್ನುವಂಥದ್ದು.
ಹಾಂ
ಅದನ್ನು ಮಾಡೋದಕ್ಕೆ ಸಾಧ್ಯ ಆದರೆ ಎಸ್ಪೆಷಲಿ ನಮ್ಮ ಯುವ ಪೀಳಿಗೆಗೆ, the real Punch-sutra is in developing the ability to keep learning continuously.
ಹ್ಞೂ
Of course ಹತ್ತಾರು ಬೇರೆ ಬೇರೆ ವಿಷಯಗಳನ್ನು ಹೇಳ್ಬೋದು. ಒಂದು ಸ್ಕಿಲ್ಲನ್ನು ನೀವು ಸರಿಯಾಗಿ ಡಾಮಿನೇಟ್ ಮಾಡಿ ಕಲ್ತ್ಕೊಳ್ಳಿ ಅಂತ. Be a master of one and a jack of a few, or a master of at least few. Master ಅಂದರೆ ದೊಡ್ಡ ಮಟ್ಟಿಗಿನ ಮಾಸ್ಟ್ರಿ ಅಲ್ಲ. ಆ್ಯಂಡ್ ಇವತ್ತು ಮಾಸ್ಟ್ರಿ ಸಾಧಿಸೋದು ತುಂಬ ಕಷ್ಟನೂ ಅಲ್ಲ.
ಹ್ಞೂ ಹ್ಞೂ
ಯಾಕೆ ಅಂತಂದರೆ Ninety nine percent, ಅದನ್ನು ಕಮ್ಮಿ ಹೇಳ್ತಾ ಇದ್ದೀನಿ ಅಂತ ಅನ್ಸುತ್ತೆ, ninety nine percent of all the knowledge in the world is available to you free. ಇನ್ಯಾವುದೋ ಒಂದು percent could be behind a pay wall, could be within the confines of some university, ಅಥವಾ ಇನ್ಯಾವುದೋ ಭಾಳ ಕ್ಲಾಸಿಫೈಡ್ ಥರದ ಇನ್ಫಾರ್ಮೇಷನ್ ನಿಮಗೆ ಸಿಕ್ಕದೇ ಇರಬಹುದು. ಆದರೆ ಮಿಕ್ಕಂತೆ ಕಲಿಯೋ ಮನಸ್ಸಿದ್ದವ್ರಿಗೆ ಕಲಿಕೆಯ ಸಾಮಗ್ರಿ ಏನಿದೆ ಅದು ಉಚಿತವಾಗಿ ಇವತ್ತು ಲಭ್ಯ ಇದೆ. ನೀವು ಅದಕ್ಕೆ ಕಟ್ಟಬೇಕಾಗಿರೋ ಬೆಲೆ ಏನಪ್ಪ ಅಂದರೆ, ನೀವು ಡೇಟಾಗೆ ಏನು ಕೊಡ್ತೀರಾ ಆ ಬೆಲೆ ಅಷ್ಟೇ. ಅದು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲದೆ ನಿಮಗದು ಈಸಿಯಾಗಿ ಲಭ್ಯ ಇರೋದ್ರಿಂದ ಕಲಿಕೆ ಸಾಮಗ್ರಿ ಕೊರತೆ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಆದರೆ ಕಲಿಕೆಗೆ ಬೇಕಾದಂಥ ಮನಸ್ಥಿತಿ ಏನಿದೆ ಅದನ್ನು ಬೆಳೆಸ್ಕೊಳ್ಬೇಕಾಗಿದೆ to win in the future.
ಬದ್ಧತೆ ಬೇಕು.
And ಬೇರೆಯವ್ರನ್ನ ಮಣಿಸೋದಕ್ಕೆ ಇರುವಂಥ ಪಂಚಸೂತ್ರ ಇದೇನೆ.